ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಗಳಗಟ್ಟಿ. ಧಾರವಾಡ ಜಿಲ್ಲೆಯಲ್ಲಿ ತಂಬಾಕು ಮುಕ್ತ ಯುವ ಅಭಿಯಾನ. ಧಾರವಾಡ ಜಿಲ್ಲೆಯಲ್ಲಿ ಇಪ್ಪತ್ತ್ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಅರವತ್ತು ದಿನಗಳ ಕಾಲ ತಂಬಾಕು ಮುಕ್ತ ಜಾಗೃತಿ ಅಭಿಯಾನ ಕಾರ್ಯಕ್ರಮವನ್ನು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವತಿಯಿಂದ ಜಿಲ್ಲಾ ಆರೋಗ್ಯ ಅಧಿಕಾರಿಗಳಾದ ಡಾಕ್ಟರ್ ಎನ್ ಎಂ ಹೊನ್ನಕೇರಿ ಅವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಕುರಿತು ಜಿಲ್ಲಾ ಜಿಲ್ಲಾ ಆರೋಗ್ಯ ಅಧಿಕಾರಿಗಳು ಸಂಪೂರ್ಣ ಮಾಹಿತಿಯನ್ನು ನೀಡಿದ್ದಾರೆ.
ನಾನು ಡಾಕ್ಟರ್ ಎಸ್ ಎಂ ಹೊನ್ನಕೇರಿ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿ, ಧಾರವಾಡ. ಸೊ ಈ ಒಂದು ಸಂದರ್ಭದಲ್ಲಿ ತಂಬಾಕು ಮುಕ್ತ ಯುವ ಅಭಿಯಾನ ಪ್ರಾರಂಭ ಮಾಡಿದ್ದು, ಈ ಒಂದು ಕಾರ್ಯಕ್ರಮವು ರಾಷ್ಟ್ರೀಯ ಅಭಿಯಾನದಲ್ಲಿ ಸ್- ಅಕ್ಟೋಬರ್ ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಮಾನ್ಯ ಕೇಂದ್ರ ಆರೋಗ್ಯ ಸಚಿವರು ಇದಕ್ಕೆ ಚಾಲನೆ ನೀಡಿದರು. ಈ ಚಾಲನೆ ಮುಖಾಂತರವಾಗಿ ನಾವು ಜಿಲ್ಲೆಯಲ್ಲಿ ಅರವತ್ತು ದಿನಗಳ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದು, ಅಂದ್ರೆ ಈ ಕಾರ್ಯಕ್ರಮದ ಮೊದಲ ಉದ್ದೇಶ ತಂಬಾಕು ಮುಕ್ತ ಯುವ- ಯುವ ಅಭಿ ಅಭಿಯಾನ. ಸೊ ಅದಕ್ಕೆ ನಾವು ತ್ರೀ ಪಾಯಿಂಟ್ ಜೀರೋ ಅಂತ ಹೇಳ್ತಾ ಇದ್ದೀವಿ. ಸೊ ಇದಕ್ಕೆ ನಾವು ಧಾರವಾಡ ಜಿಲ್ಲೆಯಲ್ಲಿ ಈ ಕಾರ್ಯಕ್ರಮವನ್ನ ಇಪ್ಪತ್ಮೂರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಿಂದ ಅರವತ್ತು ದಿನಗಳ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ತಮಗೆ ಗೊತ್ತಿರಬೇಕಾಗದಂತೆ ಭಾರತ ದೇಶದಲ್ಲಿ ತಂಬಾಕು ಉತ್ಪನ್ನದಿಂದ ಸಾವಿಗೀಡಾದ ಪ್ರಕರಣಗಳು ಬಹಳ ಜಾಸ್ತಿ ಆಗ್ತಾ ಇರೋದು. ಇದರ ಇದರ ಪರಿಣಾಮವಾಗಿ ವಾರ್ಷಿಕವಾಗಿ ಸುಮಾರು ಹದಿಮೂರು ಪಾಯಿಂಟ್ ಐದು ಲಕ್ಷ ಸಾವುಗಳು ಸಂಭವಿಸ್ತಾ ಇದ್ದಾವೆ. ಆ ಈ ಒಂದು ಅವಧಿಯಲ್ಲಿ ಹದಿಹರೆಯದ ಮಕ್ಕಳಲ್ಲಿ ಸೊ ಜಾಸ್ತಿ ಇದು ಪ್ರಮಾಣ ಹೆಚ್ಚಾಗಿರೋದ್ರಿಂದ ವಿಷಯ ಬಹಳ ವಿಷಕಾರಿಯಾಗಿದೆ ಮತ್ತು ಕಳಂಕಾರಿಯಾಗಿದೆ. ಸೊ ಸಾರ್ವಜನಿಕರು ಈ ವಿಶೇಷ ಈ ವಿಷಯದ ಬಗ್ಗೆ ವಿಶೇಷವಾಗಿ ತಾವು ತಮ್ಮಲ್ಲಿರ್ತಕ್ಕಂಥ ಯುವ ಜನತೆ ಏನೈತಿ ಅವ್ರಿಗೆ ಇದ್ರ ಬಗ್ಗೆ ತಿಳುವಳಿಕೆಯನ್ನು ಹೇಳಿ ಈ ಒಂದು ಸಾವಿನ ಪ್ರಮಾಣ ಮತ್ತು ಸೇವನೆ ಮಾಡ್ತಕ್ಕಂಥದ್ದನ್ನ ಕಡಿಮೆ ಮಾಡುವಂಥದ್ದು ಎಲ್ಲ ಪ್ರಮುಖ ಪಾತ್ರವಾಗಿರೋದ್ರಿಂದ ನಾನು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಯಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ, ತಮ್ಮಲ್ಲಿ ಇರ್ತಕ್ಕಂಥ ಯುವ ಜನತೆಗೆ ಸೊ ಇದರ ಬಗ್ಗೆ ವಿಶೇಷವಾಗಿ ತಂಬಾಕು ಉತ್ಪನ್ನಗಳನ್ನು ಸೇವಿಸದೇ ಇರೋದು, ತಂಬಾಕು ಉತ್ಪನ್ನಗಳನ್ನು ಮಾರದೇ ಇರೋದು, ತಂಬಾಕು ಉತ್ಪನ್ನಗಳನ್ನು ಅವರ ಕೈಯಿಂದ ತರಿಸೋದಾಗುವಂಥದ್ದನ್ನ ತಡೆಗಟ್ಟಲು ಮೊದಲನೇದಾಗಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಆ ನಿಟ್ಟಿನಲ್ಲಿ ಈಗ ನಮ್ಮ ಜಿಲ್ಲೆಯಲ್ಲಿ ಈಗ ಆಲ್ರೆಡಿ ನಾವು ಏನ್ ಹೇಳಿದ್ವಿ, ಈಗ ಇಪ್ಪತ್ಮೂರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಿಂದ ಈ ಒಂದು ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕಾಧಿಕಾರಿಗಳು ಪೋಸ್ಟರ್ ಮತ್ತು ಚಾಲನೆ ಮಾಡುವ ಮುಖಾಂತರವಾಗಿ ಉದ್ಘಾಟನೆಯನ್ನು ನೆರವೇರಿಸಿದರು. ಆ ನಿಟ್ಟಿನಲ್ಲಿ ಅರವತ್ತು ದಿನ ಕಾರ್ಯಕ್ರಮ ನಮ್ಮ ಜಿಲ್ಲೆಯಲ್ಲಿ ನಡೀತಾ ಇದೆ. ಸೊ ಇದಕ್ಕೆ ನಾವು ಬಂದಂತ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಕ್ಕೆ ಮಾಡ್ಕೊಂತ ಚಟುವಟಿಕೆಗಳಲ್ಲಿ ಮೊದಲನೇದಾಗಿ ತಂಬಾಕು ಹಾನಿಕರ ಪರಿಣಾಮಗಳ ಕುರಿತು ವಿಶೇಷವಾಗಿ ನಾವು ಇದರ ಬಗ್ಗೆ ಎಲ್ಲರಿಗೆ ಅರಿವು ಮೂಡಿಸುವಂತ ಕಾರ್ಯಕ್ರಮವನ್ನು ಹಾಕೊಂಡಿದ್ದೀವಿ. ಅದೇ ರೀತಿಯಾಗಿ ನಮ್ಮ ಗ್ರಾಮೀಣ ಮತ್ತು ಪಂಚಾಯತ್ ರಾಜ್ ವಿಭಾಗದಲ್ಲಿ ಬರ್ತಕ್ಕಂಥ ಸುಮಾರು ಮೂವತ್ತು ಗ್ರಾಮಗಳನ್ನ ತಂಬಾಕು ಮುಕ್ತ ಗ್ರಾಮಗಳನ್ನಾಗಿ ಮಾಡಬೇಕಂತ ಉದ್ದೇಶ ಇದೆ. ಸೊ ಅದರಂತೆ ನಾವು ಕ್ರಮಗಳನ್ನ ಕೈಗೊಳ್ತಾ ಇದ್ದೇವೆ. ಅದೇ ರೀತಿಯಾಗಿ ಪೊಲೀಸ್ ಇಲಾಖೆ ಸಹಕಾರದೊಂದಿಗೆ ಸುಮಾರು ಅರವತ್ತು ಹದಿನಾರು ಕೇಂದ್ರಗಳಲ್ಲಿ, ಅಂದ್ರೆ ನಾವು ಜಾಗೃತವನ್ನು ತಗೊಂಡು ಅವೇರ್ನೆಸ್ ಮಾಡುವ ಮುಖಾಂತರವಾಗಿ ತನಿಖಾ ದಾಳಿಗಳ ಮುಖಾಂತರವಾಗಿ ಅವ್ರ ಮೇಲೆ ದಾಳಿ ಮಾಡಿ ಇದನ್ನ ಕಂಟ್ರೋಲ್ ಮಾಡುವಂತದ್ದನ್ನ ನಾವು ಹಾಕೊಂಡಿದ್ದೀವಿ. ಅದೇ ರೀತಿ ಮತ್ತು ಆರೋಗ್ಯ ವಾರ್ತಾ ಮತ್ತು ಸಾರ್ವಜನಿಕ ವಲಯಗಳ ಮುಖಾಂತರವಾಗಿ ಮತ್ತು ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಅವ್ರ ಮುಖಾಂತರವಾಗಿ ಸಾರ್ವಜನಿಕರು ವಿಶೇಷವಾಗಿ ಅರಿವು ಮೂಡಿಸೋ ಕಾರ್ಯಕ್ರಮವನ್ನು ಹಾಕೊಳ್ಳುವಂತ ವ್ಯವಸ್ಥೆಯನ್ನು ಮಾಡಿ, ಸೊ ಅವರಿಗೂ ಸಹ ನಾವೇನ್ ಮಾಡಿದ್ವಿ, ಸಂಪರ್ಕ ಮಾಡಿ ಇದರ ಬಗ್ಗೆ ವಿಶೇಷವಾಗಿ ಗಮನ ಹರಿಸಿ ಇದರ ಬಗ್ಗೆ ಪಬ್ಲಿಸಿಟಿ ಮಾಡಿ ಸಾರ್ವಜನಿಕರಲ್ಲಿ ಅರಿವು ಮೂಡಿಸಬೇಕಂತ ಕಾರ್ಯಕ್ರಮವನ್ನು ಹೇಳ್ಕೊಂಡಿದ್ದೀವಿ. ಆಮೇಲೆ ತಂಬಾಕು ನಿಯಂತ್ರಣ ಕಾರ್ಯಕ್ರಮದ ವಿವಿಧ ಅಧಿಕಾರಿಗಳೊಂದಿಗೆ, ಸೊ ನಮ್ಮ ಇಲಾಖೆಯಲ್ಲಿ ಬರ್ತಕ್ಕಂಥ ಎಲ್ಲ ಅಧಿಕಾರಿಗಳೊಂದಿಗೆ ನಾವು ವಿಶೇಷವಾಗಿ ಚರ್ಚೆ ಮಾಡಿ, ಸೊ ತಂಬಾಕು ಉತ್ಪನ್ನಗಳನ್ನು ತಮ್ಮ ಆಫೀಸಲ್ಲಿ ಆಗಿರ್ಬೋದು, ಸ್ಕೂಲ್ನಲ್ಲಿ ಆಗಿರ್ಬೋದು, ಮತ್ತೊಂದು ಕಡೆ ಆಗಿರ್ಬೋದು, ಅದು ಆಗಬಾರ್ದು. ಸೊ ಇದಕ್ಕೆ ನಿಷೇಧ ಆಗ್ಲಿ ಅನ್ನೋ ಉದ್ದೇಶದಿಂದ ಅವರಿಗೂ ಸಹ ನಾವೇನ್ ಮಾಡಿದೀವಿ, ಅರಿವು ಮೂಡಿಸಿದ ಕಾರ್ಯಕ್ರಮ ಹಾಕೊಂಡಿದೀವಿ. ಮತ್ತು ಈಗ ಆಲ್ರೆಡಿ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ಮತ್ತು ಆರೋಗ್ಯ ಇಲಾಖೆಯಿಂದ ಸುಮಾರು ಮೂವತ್ತು ಐಸಿ ಕಾರ್ಯಕ್ರಮ ಚಟುವಟಿಕೆ ಹಾಕಲಿಕ್ಕೆ ನಾವೀಗ ಆಲ್ರೆಡಿ ಮಾಡಿದ್ದೀವಿ. ಆ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ಮತ್ತೆ ಸುಮಾರು ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಮುಖಾಂತರವಾಗಿ ಸುಮಾರು ನಾನೂರು ಸ್ಕೂಲ್ಗಳಲ್ಲಿ ಈ ವರ್ಷ ತಂಬಾಕು ಮುಕ್ತ ಶಾಲೆಗಳನ್ನಾಗಿ ಮಾಡುವಂತ ಒಂದು ನಿರ್ಣಯವನ್ನು ಮಾಡ್ಕೊಂಡಿದ್ದೀವಿ. ಆ ಕಾರ್ಯಕ್ರಮ ಈಗ ಆಲ್ರೆಡಿ ನಾವು ಚಾಲ್ತಿಯಲ್ಲಿದೆ. ಸೊ ನಮ್ಮ ಇಲಾಖೆ ಸಿಬ್ಬಂದಿಯವರಲ್ಲಿ ಹೋಗಿ ಅದ್ರ ಬಗ್ಗೆ ಅವರೇಸ್ ಅವೇರ್ನೆಸ್ ಮೂಡಿಸಿ, ಸೊ ಸುಮಾರು ನಾಲ್ಕುನೂರು ಸ್ಕೂಲ್ಗಳಲ್ಲಿ ಯಾವುದೇ ರೀತಿಯಿಂದ ತಂಬಾಕಾಗಿರ್ಬೋದು, ಸಿಗರೇಟ್ ಆಗಿರ್ಬೋದು, ಅದು ಉತ್ಪನ್ನಗಳನ್ನು ಸೇವ ಸೇವನೆ ಮಾಡ್ತಕ್ಕಂಥದ್ದಾಗಿರ್ಬೋದು, ಅದ್ರ ಬಗ್ಗೆ ವಿಶೇಷವಾಗಿ ಅವೇರ್ನೆಸ್ ಕೊಡುವಂತ ವ್ಯವಸ್ಥೆನ ಮಾಡ್ತಾ ಇದ್ದೀವಿ. ಇದಕ್ಕೆ ಸಂಬಂಧವಾದ ಪದ್ಧತಿ ಈಗ ಆಲ್ರೆಡಿ ನಾವು ಜಿಲ್ಲಾ ಮಟ್ಟದಲ್ಲಿ ಸಭೆಯನ್ನು ಮಾಡಿದ್ದೀವಿ. ಆರೋಗ್ಯ ಇಲಾಖೆಯವರಿಗೆ ಅರಿವು ಮೂಡಿಸೋ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಮತ್ತು ಚಟುವಟಿಕೆಗಳು ನಾನು ಹೇಳಿದಾಗ ಎಲ್ಲ ಚಟುವಟಿಕೆಗಳು ಈಗಾಗಲೇ ಜಿಲ್ಲೆಯಲ್ಲಿ ನಡೀತಾ ಇದೆ. ಸೊ ಆ ನಿಟ್ಟಿನಲ್ಲಿ ಈಗ ನಾವು point G three point zero ಏನ್ ಅಭಿಯಾನ ಐತಿ, ಅದರ ಮುಖಾಂತರವಾಗಿ ಟೋಟಲ್ ಟೊಬ್ಯಾಕೋ ಅವೇರ್ನೆಸ್ ಕ್ಯಾಂಪೇನ್ ಅನ್ನು ನಾವು ಸುಮಾರು ಮೂವತ್ತು ಟಾರ್ಗೆಟ್ ಇದೆ. ಈ ಒಂದು ಟಾರ್ಗೆಟ್ ಅನ್ನ ಮುಟ್ಟುವಂತ ಗುರಿ ಇದೆ. ಇದರಲ್ಲಿ ಸಹಕಾರ, ಇದರ ಅದರ ಡಿಪಾರ್ಟ್ಮೆಂಟ್ಗಳ ಸಹಕಾರ ತಗೊಂಡು ಅದರಲ್ಲಿ ಎಲ್ಲ ಹೆಲ್ತ್ ಆಗಿರ್ಬೋದು, ಎಜುಕೇಶನ್ ಆಗಿರ್ಬೋದು, I D P R ಆಗಿರ್ಬೋದು, ವುಮೆನ್ ಅಂಡ್ ಚೈಲ್ಡ್ ವೆಲ್ಫೇರ್ ಆಗಿರ್ಬೋದು, ಪೊಲೀಸ್ ಇಲಾಖೆ ಆಗಿರ್ಬೋದು, ಅವ್ರು ತಗೊಂಡು ನಾವು ಮಾಡ್ ಮಾಡುವಂತ ವ್ಯವಸ್ಥೆ ಇದೆ. ಅದೇ ರೀತಿ ಟೊಬ್ಯಾಕೋ ಫ್ರೀ ವಿಲೇಜ್ ಇದಾವಲ್ಲ, ನಾವೀಗೇನು ಗ್ರಾಮ ಪಂಚಾಯತಿಯನ್ನು ಹೇಳ್ತೀವಿ. ಸೊ ಗ್ರಾಮ ಪಂಚಾಯತಿ ಇರ್ತಕ್ಕಂಥ ಎಲ್ಲ ಗ್ರಾಮ ಪಂಚಾಯತಿಯಲ್ಲಿ ಮೆಂಬರ್ಸ್ ಆಗಿರ್ಬೋದು, ಅಧ್ಯಕ್ಷ ಆಗಿರ್ಬೋದು, ಪಿ ಡಿ ಒ ಆಗಿರ್ಬೋದು, ಆ ಸಹಕಾರದಿಂದ ಸುಮಾರು ಮೂವತ್ತು ಗ್ರಾಮ ಪಂಚಾಯತಿನ ಟೊಬ್ಯಾಕೋ ಫ್ರೀ ಮಾಡುವಂತದ್ದು ಒಂದು ನಿರ್ಣಯ ಮಾಡ್ಕೊಂಡಿದ್ದೀವಿ. ಆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡ್ತೀವಿ. ಮತ್ತೆ ಅದೇ ರೀತಿ ಕೋಪ್ಟಾ ಎನ್ಫೋರ್ಸ್ಮೆಂಟ್ ಕಮಿಟಿ ಎನ್ಫೋರ್ಸ್ಮೆಂಟ್ ಮಾಡೋದು, ಹೋಗಿ ನಾವು ಏನ್ ಮಾಡೋದನ್ನ ರೇಡ್ ಮಾಡುವಂತದ್ದಾಗಿರ್ಬೋದು. ಸೊ ಇದನ್ನ ನಾವು ಹೆಲ್ತ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಪೊಲೀಸ್ ಇಲಾಖೆ ಆಗಿರ್ಬೋದು, ಲೇಬರ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಎಜುಕೇಶನ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಕಾರ್ಪೊರೇಷನ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥದ್ದಾಗಿರ್ಬೋದು. ಸೊ ಅವರೆಲ್ಲ ಡಿಪಾರ್ಟ್ಮೆಂಟ್ ಅನ್ನು ಒಳಗೊಂಡು ಇದನ್ನು ಮಾಡುವಂತ ವ್ಯವಸ್ಥೆಯನ್ನ ಮಾಡ್ತಾ ಇದ್ದೀವಿ. ಮತ್ತು ಟೊಬ್ಯಾಕೋ ಫ್ರೀ ಸ್ಕೂಲ್ ಕ್ಯಾಂಪೇನ್ ನಾನು ಹೇಳಿದ್ನಲ್ಲ, ಅದನ್ನ ನಾವು ಎಜುಕೇಶನ್ ಡಿಪಾರ್ಟ್ಮೆಂಟ್ ಜೊತೆ ನೋಡಿಕೊಂಡು ಮಾಡುವಂತ ವ್ಯವಸ್ಥೆಯನ್ನ ಮಾಡ್ತೀವಿ. ಅದೇ ರೀತಿಯಾಗಿ ಸೋಷಿಯಲ್ ಮೀಡಿಯಾ ಕ್ಯಾಂಪೇನ್, ಸೊ ತಮ್ಮ ಮುಖಾಂತರವಾಗಿ ಸುಮಾರು ಹತ್ತು ಕಡೆ ಎಲ್ಲ ಈ ಡಿಪಾರ್ಟ್ಮೆಂಟ್ ಅನ್ನು ಕೇಳಿಸ್ಕೊಂಡು ಮಾಡುವಂತ ವ್ಯವಸ್ಥೆ ನಾವು ಮಾಡ್ತಾ ಇದ್ದೇವೆ. ಇಷ್ಟೆಲ್ಲ ಈ ಕ್ಯಾಂಪೇನ್ ಈಗ ನಾವೇನು ಹಾಕೊಂಡಿದೀವಿ, ಟೊಬ್ಯಾಕೋ ಫ್ರೀ ಯುವ ಕ್ಯಾಂಪೇನ್ ಮುಖಾಂತರವಾಗಿ ಮಾಡುವಂತದ್ದು ನಮ್ಮ ಜಿಲ್ಲೆಯಲ್ಲಿ ಇದೆ.
ಸರ್, ಈಗ ತಾವು ಆಗಲೇ ಹೇಳಿದ್ರಿ, ಆ ನಿಷೇಧ ಮಾಡುವಂತ ಒಂದು ಕಾರ್ಯಕ್ರಮ ಮಾಡಿದ್ರಿ ಸರ್, ಯಾವ ತರಹದ ನಿಷೇಧ ಮಾಡ್ಲಿಕ್ಕೆ ನೀವು ಅಭಿಪ್ರಾಯ?
ಈಗ ನಿಷೇಧ ಅನ್ನೋಕೇನು ನಾವು ಸ್ಕೂಲಿಗೆ ಫ್ರೀ ಅಂತ ಹೇಳ್ತಾ ಇದ್ದೀವಿ. ಈಗ ಸ್ಕೂಲ್ನಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ಮಕ್ಕಳಿಗೆ ಕದ್ದು ಮುಚ್ಚಾಗಿರ್ಬೋದು, ಈಗ ಸ್ಕೂಲ್ ಮಾಸ್ಟರ್ ಆಗಿರ್ಬೋದು, ಮತ್ತೆ ಈಗ ಆಲ್ರೆಡಿ ಶಾಲೆ ಒಂದು ನೂರು ಫೀಟ್ ಆವರಣ ಬಿಟ್ಟು ನಾವು ಇವತ್ತು ಯಾವಲೇ ತಂಬಾಕು ಉತ್ಪನ್ನಗಳನ್ನ ಮಾರುವಂತದ್ದಿದೆ. ಸೊ ಅದನ್ನ ಮಾಡುವಂತ ಸ್ಟ್ರಿಕ್ಟ್ ಆಗಿ ಎನ್ಫೋರ್ಸ್ಮೆಂಟ್ ಮಾಡಿ, ಮತ್ತೆ ಯಾರಾದ್ರೂ ಈಗ ನಿಷೇಧ ಅಲ್ಲಿ ಯಾರಾದ್ರೂ ಸೇವನೆ ಮಾಡ್ತಾ ಇದ್ರೆ ಅವ್ರ ಮುಖ ಅವರಿಗೆ ದಂಡ ಹಾಕುವುದಾಗ್ಲಿ, ಎನ್ಫೋರ್ಸ್ಮೆಂಟ್ ಮಾಡೋದಂತದಾಗ್ಲಿ ಮಾಡಿ ಕ್ರಮಗಳನ್ನು ಕೈಗೊಳ್ಳುವಂತ ವ್ಯವಸ್ಥೆಯನ್ನು ಮಾಡ್ತಾ ಇದೆ.
ಸರ್, ಈಗ ತಂಬಾಕು ಮುಕ್ತ ಮಾಡಲಿಕ್ಕೆ ಬರೀ ಅವೇರ್ನೆಸ್ ಮಾಡಿದ್ರೆ ಅಷ್ಟೇ ಅಲ್ಲ, ಇದನ್ನು ಬ್ಯಾನ್ ಮಾಡ್ಲಿಕ್ಕೆ ಏನಾದರೂ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ ಸರ್?
ಬ್ಯಾನ್ ಮಾಡುವಂಥದ್ದು ಬ್ಯಾನ್ ಮಾಡುವಂಥದ್ದು ಹಾ ಹಾ ಕರೆ ಅಲ್ಲ, ಆಯ್ತು.
ಬ್ಯಾನ್ ಮಾಡಿಸೋಕ್ಕೋಸ್ಕರ ಏನಾದರೂ ಸರ್ಕಾರಕ್ಕೆ ಒಂದು ತಮ್ಮಿಂದ ಪ್ರೆಷರ್ ಹಾಕಿ
ಅದನ್ನ ನಾವು ಏನ್ ಮಾಡ್ತೀವಿ, ಬರಿತೀವಿ. ಬಟ್ ನಮ್ಗೇನೀಗ ಸರ್ಕಾರ ಯಾವ ರೀತಿ ನಮ್ಮ ಡೈರೆಕ್ಷನ್ ಕೊಟ್ಟಿರ್ತೈತಿ, ಈಗ ನಿಷೇಧ ಮಾಡೋದ್ರ ಬಗ್ಗೆ ನೀವು ಪರಿಣಾಮ ಪರಿಣಾಮಕಾರಿಯಾಗಿ ನೀವು ಏನ್ ಅರಿವು ಮೂಡಿಸೋ ಕಾರ್ಯಕ್ರಮ ಮಾಡ್ರಿ ಅನ್ನೋದು. ಮತ್ತು ಅರಿವು ಮೂಡಿಸೋ ಕಾರ್ಯಕ್ರಮದಲ್ಲಿ ನಾವು ಸುಮ್ಮನೆ ಹೇಳೋದಿಲ್ಲ. ಆ ಉತ್ಪನ್ನಗಳನ್ನ ಸೇವನೆ ಮಾಡಿದ್ಮೇಲೆ ಆರೋಗ್ಯದ ಮೇಲೆ ಯಾವ ರೀತಿ ದುಷ್ಪರಿಣಾಮಗಳಾಗುತ್ತೆ, ಸೊ ಅದ್ರ ಬಗ್ಗೆ ವಿಶೇಷವಾಗಿ ಮಕ್ಕಳಲ್ಲಿ ಆಗಿರ್ಬೋದು, ಇವನ್ ಸಾರ್ವಜನಿಕರಲ್ಲಿ ಆಗಿರ್ಬೋದು, ವೃದ್ಧರಲ್ಲಿ ಆಗಿರ್ಬೋದು, ಅದ್ರ ಬಗ್ಗೆ ನಾವು ಆಕ್ಟಿವಿಟಿ ಏನಾಗುತ್ತೆ ಈಗ ತಮಗೆಲ್ಲರಿಗೂ ಗೊತ್ತಿದೆ. ಈಗ ನಾವು ಸಂ- ತಂಬಾಕು ಸೇವನೆ ಆಗೋದ್ರಿಂದ ಈಗ ಫ್ರೀಕ್ವೆಂಟ್ ಆಗಿ ಹಾರ್ಟ್ ಅಟ್ಯಾಕ್ ಬರೋದಾಗಿರ್ಬೋದು, ಗ್ಯಾಸ್ಟ್ರೈಟಿಸ್ ಆಗುವಂಥದ್ದಾಗಿರ್ಬೋದು, ಆಮೇಲೆ ದೇಹದ ಮೇಲೆ ದುಷ್ಪರಿಣಾಮ ಆಗುವಂಥದ್ದಾಗಿರ್ಬೋದು, ಶ್ವಾಸಕೋಶಗಳ ಮೇಲೆ ಆಗ್ತಕ್ಕಂಥ ಸಮಸ್ಯೆಗಳಾಗಿರ್ಬೋದು, ಕ್ಯಾನ್ಸರ್ ಬರ್ತಕ್ಕಂಥದ್ದಾಗಿರ್ಬೋದು, ತಮ್ಮೆಲ್ಲರಿಗೂ ಗೊತ್ತಿದೆ. ಸೊ ಇವನ್ನ ನಾವು ಏನ್ ಮಾಡ್ತೀವಿ, ಸಾರ್ವಜನಿಕರಾಗಿ ಮಕ್ಕಳಲ್ಲಿ ವಿಶೇಷವಾಗಿ ಅರಿವು ಮೂಡಿಸುವಂತ ಕಾರ್ಯಕ್ರಮ ಮಾಡುವಂತದ್ದು. ಯಾಕಂದ್ರೆ ಮನುಷ್ಯನಿಗೆ ಏನಾಗ್ತಾ ಇದೆ ಅಂತಂದ್ರೆ, ban that is different, that ಸರ್ಕಾರ ಮಟ್ಟದ ಇರೋದ್ರಿಂದ ನಮ್ಗೆ ಏನ್ ಡೈರೆಕ್ಷನ್ ಬರ್ತೈತಿ, ಸೊ ಅದ್ರ ಪ್ರಕಾರವಾಗಿ ನಾವು ಅವ್ರಿಗೆ ಅರಿವು ಮೂಡಿಸೋ ಕಾರ್ಯಕ್ರಮದಲ್ಲಿ ನಾವೇನೇನು ಹೇಳ್ಬೇಕು ಅವ್ರಿಗೆ. ಈಗ ಏನಾಗುತ್ತೆ ಅಂತಂದ್ರೆ, ನಾವು ಯಾಕೆ ಪ್ರತಿಯೊಂದನ್ನು ಕೌನ್ಸಿಲಿಂಗ್ ಮಾಡಬೇಕಂತ ಯಾಕೆ ಹೋಗ್ತಾ ಇದೀವಿ? ಈಗ ವಿವಿಧ ವಿವಿಧ ರೋಗಗಳು ಬರ್ತಾ ಇದಾವೆ. ಆ ರೋಗಗಳಿಗೆ ಮೊದಲು ನಾವು ಏನ್ ಮಾಡ್ತೇವೆ, ಕೌನ್ಸಿಲಿಂಗ್ ಮಾಡೋದು ಅನ್ನೋದು. ಅಂದ್ರೆ ಕೌನ್ಸಿಲಿಂಗ್ ಅಂದ್ರೆ ಅರಿವು ಯಾವ ರೀತಿ ಇರುತ್ತೆ, ಅದ್ರ ಬಗ್ಗೆ ಆಗ್ತಕ್ಕಂಥ, ನೀವು ತಗೊಂಡಾಗ ಏನಾಗುತ್ತೆ, ಆದ ನಂತರ ಅದೇನ್ ಪರಿಣಾಮ ಆಗುತ್ತೆ, ಅದ್ರ ದುಷ್ಪರಿಣಾಮಗಳು ಏನಾಗ್ತಾವು, ಸೊ ಅದ್ರ ಬಗ್ಗೆ ವಿಶೇಷವಾಗಿ ಅವ್ರಿಗೆ ಹೇಳಿ ಮನದಟ್ಟು ಮಾಡ್ಕೊಂಡು ಅವ್ರ ಮನಸ್ಸನ್ನ ಪರಿವರ್ತನೆ ಮಾಡುವಂತ ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೀವಿ.
ಸರ್, ಈಗ ನೀವು ಸ್ಕೂಲಿನ ಹಂಡ್ರೆಡ್ ಮೀಟರ್ಸ್ ಒಳಗೆ ಯಾವುದೇ ಪ- ಪದಾರ್ಥವನ್ನು ಮಾರ್ ಮಾರಲಾರ್ದಂತ ಇದು ಮಾಡ್ತೀವಿ ಸರ್. ಬಹಳ ದಿನಗಳಿಂದ ಈ ಕಾರ್ಯಕ್ರಮ ನಡೀತಾ ಇದೆ, ಆದ್ರೂ ಸಹಿತ ಇನ್ನೂ ನಡೀತಾ ಇದೆ ಮತ್ತೆ.
ನಡಿ. ಅಲ್ಲ, ಆದ್ರೆ ನಾವು ನೋಡ್ ಎಸ್, ಕರೆಕ್ಟ್, ತಾವು ಹೇಳಿದ್ದು ಕ್ವಶನ್ ಕರೆಕ್ಟ್ ಇದೆ.
ಅದಕ್ಕೆ ಏನಾದರೂ ಸ್ಟ್ರಿಕ್ಟ್ ಆಗಿ ಏನಾದ್ರು?
ಆದ್ರೂ ನಾವು ಏನ್ ಮಾಡೋದು, ಸ್ಕೂಲ್ ಕಾಂಪೌಂಡ್ ನಲ್ಲಿ ನನಗನ್ಸಿದ ಮಟ್ಟಿಗೆ ಯಾವುದೇ ರೀತಿಯಿಂದ ಇ- ಕಡಿಮೆ ಆಗಿದೆ ಅದು. ಇಲ್ಲ, ಕಾಂಪೌಂಡ್ ಹೊರಗಡೆ ಇರುತ್ತೆ.
ಇಲ್ಲ, ಕಾಂಪೌಂಡ್ ಒಳಗಿರೋಲ್ಲ, ಹಂಡ್ರೆಡ್ ಮೀಟರ್ ಹೊರಗಡೆ.
ರೈಟ್. ಅದನ್ನು ಸ್ವಲ್ಪ ಮತ್ತೊಮ್ಮೆ ಏನು ಸಾರ್ವಜನಿಕ ಇಲಾಖೆ ಮತ್ತೊಮ್ಮೆ ನಾವು ಸುತ್ತೋಲೆ ಏನೋ ಬರೋದು, ಅದ್ರ ಬಗ್ಗೆ ಕಟ್ಟುನಿಟ್ಟಿನ ಕ್ರಮಗಳ ಕೈ ಕೈಗೊಳ್ಳಕ್ಕೆ ನಾವು ವ್ಯವಸ್ಥೆನ ಮಾಡ್ತೀವಿ. Thank you. Right sir.